ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ ಐನಾಪುರ ಪಟ್ಟಣದಲ್ಲಿ ಬೃಹತ್ ಜೈನ ಸಮಾವೇಶ ನಡೆಯಿತು. ಜೈನ ಸಮಾವೇಶಕ್ಕೆ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಆಗಮಿಸಿದರು. ಸಾವಿರಾರು ಸಂಖ್ಯೆಯಲ್ಲಿ ಜೈನ ಶ್ರಾವಕ ಶ್ರಾವಕಿಯರು ಎದ್ದು ನಿಂತು ಕೈಯಲ್ಲಿ ಜೈನ ಧ್ವಜ ಹಿಡಿದು ರಾಜ್ಯಪಾಲರಿಗೆ ಸ್ವಾಗತವನ್ನು ಕೋರಿದರು. ಭಟ್ಟಾರಕರು, ಗುಣಧರನಂದಿ ಮಹಾರಾಜರು ಹಾಗೂ ಜೈನ ಮುಖಂಡರು ಕೂಡಿ ಜ್ಯೋತಿ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು. ನಮ್ಮ ಸಮಾಜದಲ್ಲಿ ಬಡವರಿದ್ದಾರೆ, ನಮ್ಮ ಸಮಾಜದವರು ಬಿಗ್ಮಹಾರ ಶಿಖರಾಜಿ ಯಾತ್ರೆ ಮಾಡಬೇಕೆನ್ನುವುದು ನನ್ನ ಆಸೆ ಇದೆ. ವಿದ್ಯಾರ್ಥಿ ವೇತನ ಸರಿಯಾಗಿ ಬರುತ್ತಿಲ್ಲ, ಅದನ್ನು ಸರಿಯಾಗಿ ನಮ್ಮ ಸಮಾಜಕ್ಕೆ ಕೊಡಿಸಿ. ನಮ್ಮ ಸಮಾಜದವರು ಬಹಳಷ್ಟು ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ, ಇದಕ್ಕೆಲ್ಲ ಪರಿಹಾರ ನೀಡಿ ಎಂದು ಈ ಸಂದರ್ಭದಲ್ಲಿ ಜೈನ ಮುಖಂಡರು ಆಗ್ರಹಿಸಿದರು.
ಏನಿದೆ ಅಂದ್ರೆ ನಮ್ಮ ಹೆಣ್ಮಕ್ಳ ನಮ್ಮ ಜೀವನದಾಗ ಒಮ್ಮೆ ಶಿಖರ್ಜಿ ಯಾತ್ರಾ ಮಾಡ್ಬೇಕಂತ ಆಸೆ ಐತಿ. ನಮ್ಮ ಬಜೆಟ್ದಾಗ ಒಂದ್ ಸ್ವಲ್ಪ ಅಲ್ಲ ಇದ್ದಂತ ಹಣವನ್ನು ತೆಗೆದ ಫ್ರೀ ಆಫ್ ಚಾರ್ಜ್ ಶಿಖರ್ಜಿ ಯಾತ್ರಾ ಒಂದು ಮಾಡಿಸ್ರಿ. ಅದೇ ರೀತಿಲಿ ನಿಮ್ಮ ಕ್ಷೇತ್ರ ಆಗಲಿ, ಪ್ರತಿಯೊಂದು ಮತದಾರ ಕ್ಷೇತ್ರದಲ್ಲಿ ಪೀಸ್ ಎತ್ರ ವೈರಿ ನಾಲ್ಕು ಮಕ್ಕಳು ಕಲ್ತ್ರೆ ಅಬ್ದುಲ್ ಕಲಾಂ ಆಗ್ಬಹುದು, ಲಕ್ಷ್ಮಣ್ ಸವದಿ ಆಗ್ಬೋದು, ಸಿದ್ದರಾಮಯ್ಯ ಆಗ್ಬೋದು, ಯಡಿಯೂರಪ್ಪ ಆಗ್ಬೋದು. ಆಗ ಅದೇ ರೀತಿಲಿ ನಮ್ಮ ರಾಜ್ಯಪಾಲ ಆಗ್ಬೋದು. ಆದ ಕಾರಣ ಕಡು ಬಡವರಿಗೆ ಸ್ಕಾಲರ್ಶಿಪ್ ಆಗಬೇಕಂತ ಆಶೆ. ಮತ್ ಬಹಳ ಒಂದು ಕನಸು ಇಟ್ಕೊಂಡ ನನ್ನ ಸಮಾಜ ನಿಮ್ಮ ಸರ್ಕಾರ ಬಗ್ಗೆ ಕನಸು ನೆನಸಾಗ್ತೈತಿ ಅಂತ ಬಹಳ ಆಶಾ ಇಟ್ಕೊಂಡ ಒಂದೇ ಐತಿ ಜರಕರ್ತ ಹನ್ನೆರಡು.
ವಿಶೇಷವಾಗಿ ಪರಮ ಪೂಜ್ಯರ ಅಪೇಕ್ಷೆ ಈ ನಾಡಿನಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತರಾಗಿರ್ತಕ್ಕಂಥ ಜೈನ ಸಮುದಾಯಕ್ಕೆ ತಮ್ಮ ನ್ಯಾಯಸಮ್ಮತವಾಗಿರ್ತಕ್ಕಂಥ ಸವಲತ್ತುಗಳು ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರದಿಂದ ಸಿಗಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಇವೆರಡೂ ಸರ್ಕಾರದ ಗಮನವನ್ನ ಸೆಳೀಲಿಕ್ಕೆ ಈ ಒಂದು ಬೃಹತ್ವಾಗಿರ್ತಕ್ಕಂಥ ಸಮಾವೇಶವನ್ನ ಆಯೋಜನೆಯನ್ನು ಮಾಡಿದ್ದಾರೆ. ಅವರ ದೊಡ್ಡ ಒಂದು ಅಪೇಕ್ಷೆ ಇದೆ, ಈ ರಾಜ್ಯದಲ್ಲಿರ್ತಕ್ಕಂಥ ಜೈನ ಸಮುದಾಯ.